ಫ್ರೆಂಡ್ಸ್, ಹಿಮ್ಮದ್ಗಿರಿ ಫಾಲ್ಸಿಗೆ ಹೋಗ್ತಿದ್ದೀವಿ.
ಹ್ಞೂ
ಇಲ್ಲಿಂದ ಎಂಟ್ರೆನ್ಸ್ ಒಳಗೆ ಬರ್ತಿರಲ್ಲ, ಒಳಗೆ ಬಂದ ತಕ್ಷಣ ಇಲ್ಲಿ ಬೋರ್ಡ್ ಕಾಣಿಸುತ್ತೆ, ಹಿಮ್ಮದ್ಗಿರಿ ಫಾಲ್ಸ್ಗೆ ದಾರಿ ಅಂತ. ಆ ಕಡೆ ಇದೆ ರೋಡು, ಅಲ್ಲಿಂದ ಒಳಗೆ ಹೋಗ್ಬೇಕು.
ಹೋಗ್ಬೇಕು.
ಲೋಕಿನೂ ಫಸ್ಟ್ ಟೈಮೇ ಹೋಗ್ತಿರೋದು, ಲೋಕಿ ಕರ್ಕೊಂಡು ಹೋಗ್ತಿದ್ದೀನಿ.
ಹ್ಞೂ
ಯಾರೂ ಇಲ್ಲ ಅಲ್ಲಿ, ಇಬ್ಬರೇ ಹೋಗ್ತಿದ್ದೀವಿ. ಕಳ್ಳಿ ಗಿಳ್ಳಿ ಇದ್ದಾವೆ,
ಗೊತ್ತಿಲ್ಲ, ಇಬ್ಬರೇ ಹೋಗ್ತಿದ್ದೀವಿ.
ಇಬ್ಬರೇ ಹೋಗ್ತಿದ್ದೀವಿ. ಹೋಗಿ ಬರೋಣ ಬನ್ನಿ. ಈ ರೋಡ್ ಒಂದು ಚೆನ್ನಾಗಿ ಮಾಡಿಬಿಟ್ರೆ
ಹ್ಞೂ
ಇದೆ ಅನ್ಸುತ್ತಲ್ಲ, ಕವರ್ ಅಂತ ಇಲ್ಲೇ ನಿಲ್ಸೋಗ್ಬೇಕು ಅನ್ಸುತ್ತೆ ಗಾಡಿನ.
ಇದು ಹೋಗ್ಬೇಕು.
ಹಿಂಗೆ ಹೋಗ್ಬೇಕು ನಾವು. ಇದು ಗಾಡಿ ಪಾರ್ಕಿಂಗ್. ಈ ಕಡೆ ಡೌನ್ ಹೋಗ್ಬೇಕು ಹೋಗೋಕ್ಕೆ. ನೀರು ಹರಿತಿರೋ ಸೌಂಡ್ ಕೇಳಿಸ್ತೈತಲ್ಲ,
ಹ್ಞೂ ಕೇಳಿಸ್ತಾ.
ಇಲ್ಲಿ ಲೋಕಿ ಇಲ್ಲಿ ಕೋಲ್ ಮುರ್ಕೊಂಬಂದನ್, ಕಳ್ಳಿ ಗಿಳ್ಳಿ ಇದ್ದತ್ತಂತ. ಇಲ್ಲಿ ಯಾವ ಕಳ್ಳಿ ಗಿಳ್ಳಿ ಇರಲ್ಲ. ಕಳ್ಳಿ ಅವು ಇವು ಬರೋದಿರ್ತಿದ್ರೆ ಅಲ್ಲಿ ಬೋರ್ಡ್ ಹಾಕ್ತಿರ್ಲಿಲ್ಲ, ಹೋಗ್ಬೇಡ್ರಿ ಅಂತ ಹಾಕೋರು. ಇದ್ರೂ ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ, ಇಬ್ಬರು ಇರ್ಬೋದು.
ಆ ಲೋಕಿ, trekking ಹೋಗಕ್ಕೆ ಚೆನ್ನಾಗೈತಲ್ಲ ಪ್ಲೇಸ್.
ಏ ಬೆಂಕಿ ಇದು ಪ್ಲೇಸ್.
ಇಲ್ಲಿಂದ ಅಷ್ಟು ಕಾಣಿಸುತ್ತಷ್ಟೇ ಅದು, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಎಷ್ಟು ಹತ್ಬೇಕು ಅಂತ. ಕರ್ಗಿರೋ ಬಂಡೆಗಳೆಲ್ಲ ಕಳ್ಳಿ ಅನ್ಕೊಂಡ್ರೆ ಹೆಂಗಪ್ಪ ನಾವು. ದಾರಿ ನೋಡಿ ಹೆಂಗೈತಿ ಇದು ಹೋಗೋದು. ಇವಾಗ ಕೇಳಿಸ್ತೈತಾ ನೀರು ಹರಿಯೋ ಸೌಂಡು?
ಹ್ಞೂ ಎಲ್ಲ ಕರಡಿ ಗಿಡಿ ಅಂತ ಅನ್ಕೊಂಡು
ಫುಲ್ಲು ಕಾಡು ಥರನೇ ಐತೆ.
ಕಾಡೆ.
ಕೆಳಗೆ ಇಳಿಬೇಕಾ?
ಹ್ಞೂ
ಇಳಿಯೋದೇನೋ ಇಳಿತಿದೀವಿ, ಹತ್ಬೇಕಾರೆ ಇರೋದು.
ಈ ಕಡೆ ಹಬ್ಬ ಯಾಕೋ ಗುಹೆ ಇದ್ದಂಗೆ ಐತಿ ಇದು.
ಗುಹೆ, ಕರಡಿ ಮನೆ ಇದು. ಇರಲ್ಲ ಲೋಕಿ,
ಇಷ್ಟು ಸಣ್ಣ ಪ್ಲೇಸಾಗಿ ಇರಲ್ಲ ಬಿಡು.
ಇರ್ತವೆ. ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರ್ಬೇಕಷ್ಟೆ. ಇರಲ್ಲ ಅಂತ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗಂಗಿಲ್ಲ.
ಹ್ಞೂ
ಹೋಗ್ರಿ. ನೀರು ಹರಿತಿರೋ ಸೌಂಡ್ ಎಲ್ಲಿಗೆ ಬಂತು? ಎಲ್ಲ ಹರಿತೈತಿ. ಏನಾಯ್ತು ಲೋಕಿ?
ಹ್ಞೂ
ಕೊನೆಗೆ ಬಂದ್ವಿ. ನೀರು ಇಲ್ಲೇ ಹರಿತಿರ್ಬೇಕಲ್ಲ.
ಯಾರೋ ಬಂದು ಅಡಿಗೆ ಗಿಡಿಗೆ ಎಲ್ಲ ಮಾಡ್ಕೊಂಡು ಹೋಗ್ಯಾರಲ್ಲ.
ಇಲ್ಲೆಲ್ಲ ಅಡುಗೆ ಮಾಡಕ್ಕೆ ಬಂದಾರ.
ಕಟ್ಟಿಗೆಗಳಿದೆ ಮುಂಚೆ ಮೆಟ್ರಿಯಲ್ ತಂದ್ರೆ ನಾವು ಮಾಡ್ಬೋದಾಯ್ತು.
ಹ್ಞೂ, ನಾವು ಏನಾದ್ರು ಮಾಡ್ಕೊಂಡು ಹೋಗ್ಬೋದಿತ್ತು. ಇಲ್ಲ ರೀತಿ ಲೋಕಿ ನೀರು
ಮ್ಯಾಚ್ ಬಲ್ಸ ಇದಾವಿಲ್ಲ ನೀರಲ್ಲಿ.
ಖಾಲಿ ಆಗೈತೆ. ಇಲ್ಲೈತೆ,
ಎಷ್ಟು ಎಷ್ಟಿದಾವೆ?
ಇಲ್ಲೆಲ್ಲ ಹರಿತೈತೆ ನೋಡಿ ಬಂಡೆ ಮೇಲಿಂದ ನೀರು
ಹ್ಞೂ
ಅಲ್ಲಿವರೆಗೂ. ಅಲ್ಲಿದೆ ಬಸವಣ್ಣ, ಅಲ್ಲಿ ಇನ್ನೂ ಮೇಲೆ ಹತ್ಬೇಕು ಬರ್ರಿ ಇದನ್ನ.
ಮೇಲೈತಪ್ಪ.
ನೋಡಿ ಇಲ್ಲಿ ಲೋಕಿ trekking. ಎಲ್ಲ ಗುಹೆಗಳೇ ಇದಾವೆ ಇಲ್ಲಿ.
ಬೆಳ್ಳಗೈತೆ
ಬಂಡೆ ಬಾರ.
ಬಂಡೆ ನಾನು ಬಸವಣ್ಣ.
ಹಾ, ಇದು ಬಸವಣ್ಣನೇ ಅಲ್ಲ? ಎಲ್ಲೈತಲ್ಲ ಹೂವು ಹಾಕೋಗಿದ.
ಹಾಂ, ಶಿವನಂದಿ.
ಇದನ್ನ ತೋರ್ಸಕ್ ಅಲ್ಲಿಂದ ಬಂದ್ರ ಅನ್ಕೋಬೇಡ್ರಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಮೇಲೆ, ಅಲ್ಲಿ ಮೇಲಿರೋದು ಬಸವಣ್ಣ ನಂದಿ ಅದು. ಅದ್ರ ಬಾಯಿಂದ ನೀರು ಬರುತ್ತೆ. ಅಲ್ಲಿಗೆ ಹೋಗ್ಬೇಕಲ್ಲ ಇವಾಗ.
ಚಪ್ಪಲಿ ಬಿಟ್ಟು ಹೋಗ್ಬೇಕು. ಹ್ಞೂ ಬನ್ನಿ ಹೋಗೋಣ. ಅಬ್ಬಬ್ಬ ಏನು ತಣ್ಣಗೈತೆ ಗುರು ನೀರು.
ಏ ಬೇಜಾನ್ ಕೋಲ್ಡ್ ಇದಾವೆ ಗುರು,
ನೋಡಿ ಲೋಕಿಗೆ ನೆನ್ಸ್ಬಿಟ್ಟಿನಿ, ಅರ್ಧ ಪ್ಯಾಂಟ್ ಎತ್ಕೊಂಡ್ ಬಂದ ಲೋಕೇಶ್.
ಬೇಜಾನ್ ಕೋಲ್ಡ್ ಇದಾವೆ ನೀರು. ನೀರು ಮಾತ್ರ ಹೆವಿ ಕೋಲ್ಡ್ ಇದಾವೆ.
ಹೇಳಿ ಬಂಡೆಗಳು ಮಧ್ಯ ತೂರ್ಕೊಂಡಿರ್ತವೆ. ಅಲ್ಲಿಗೆ ಹೋಗ್ಬೇಕು ನಾವು ಮೇಲ್ಗಡೆ. ಅಲ್ಲಿ ನಂದಿ ಬಾಯಾಗಿಂದ ನೀರು ಬರ್ತಿರುತ್ತೆ. ಮೇಲೆಲ್ಲ ಇರೋದು, ಮೇಲೆ ಹತ್ಬೇಕು.
ಹ್ಮ್ ಗುರು
ಹ್ಞೂ ಬಾಲಕಿ ಹತ್ತು ಮೇಲೆ
ಬೀಳ್ತಿದ್ದಂಗೆ ನೋಡಿ ಇವಾಗ ನಾನು ಕಲ್ಲೆಲ್ಲ ಗಿಡ್ಡಾಗೈತೆ, ಬಿದ್ದಿದ್ರೆ ಗೋವಿಂದ.
ಬಾ, ಮೇಲತ್ತು. ಇಲ್ಲಿ ಐತಲ್ಲ, ಇದೇ ನಂದಿ. ಇದ್ರ ಬಾಯಿಂದ ನೀರು ಬರ್ತದೆ. ಇದನ್ನೇ ಹಿಮ್ಮದ್ಗಿರಿ ಫಾಲ್ಸ್ ಅಂತ ಕರೀತಾರೆ. ಇಲ್ಲಿ ಹರಿಯೋ ನೀರು ಇಲ್ಲಿಂದ ಅಲ್ಲಿ ತೋರಿಸಿದ್ನಲ್ಲ ಅಲ್ಲಿವರೆಗೂ ಹೋಗುತ್ತೆ. ಹತ್ತು ಲೋಕಿ ಮೇಲೆ, ಮೇಲೆ ತೋರ್ಸೋಣ. ಲೋಕಿ ಮೇಲೆ ಹತ್ತುತ್ತಾನೆ.
ಕೋಲ್ಡ್ ಮಾತ್ರ ಹೆವಿ ಇದಾವೆ ನೀರು.
ನಾನು ಬರಲ್ಲ, ಜಾರ್ತ ಅನ್ಸುತ್ತೆ.
ಬಾ, ಯಾರೋ ಬಂದು ಪೂಜೆ ಮಾಡೋದಾರ ಅನ್ಸುತ್ತೆ ಸ್ವಾಮಿ, ಕಾಯೆಲ್ಲ ಬಿಡ್ತಾ ಇದಾರೆ.
ಹ್ಞೂ ಪೂಜೆ ಗೀಜೆ ಮಾಡ್ಕೊಂಡು ಹೋಗ್ಯಾರ. ಹೋಗಿನ ಕಡ್ಡಿ ಅದೆಲ್ಲ ಬಿದ್ದೈತಲ್ಲ, ಹೋಗೋಣ. ಮೆಲ್ಲಕ್ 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 ಮೆಲ್ಲಕ್.
ನೀರು ಎಲ್ಲಿಂದ ಎಲ್ಲಿಂದ ಬರ್ತವೆ?
ಏನಿದೆ ಇಲ್ಲಿ?
ಟಾರ್ಚ್ ಹಾಕ್ತೀನಿ.
ಟಾರ್ಚ್ ಹಾಕು. ಏನು ಕಾಣಿಸ್ತಿಲ್ಲ. ಹಳೆ ಕಾಲದ ಬಂಡೆಗಳು ಹೆಂಗಿದಾವ ನೋಡಿ.
ನೀರು ನೋಡಿ ಎಲ್ಲಿಂದ ಬರ್ತೈತೆ, ಅಲ್ಲಿಂದ ಬರ್ತೈತೆ ನೋಡಲ್ಲ. ನೀರು ಎಲ್ಲಿ ಎಲ್ಲಿಂದ ಬರ್ತೈತೆ,
ಎಲ್ಲಿಂದ? ಹಾ ಎಲ್ಲ ಅಲ್ಲಿಂದ ಬರ್ತೈತಿ.
ಎಲ್ಲಿಂದ ಬರ್ತದೆ ನೀರು? ಶಿವನ ವಿಗ್ರಹ ಐತೆ ನೋಡು, ಶಿವನ ಮುಂದೆ ನಂದಿ.
ಹ್ಮ್ ಹೆಂಗ್ ಹೆಂಗಿದಾವೋ ಏನೋ ಇದು. ನೀರು ಎಲ್ಲಿಂದ ಬರ್ತೈತಿ ಇದು?
ಎಲ್ಲ ಎಲ್ಲಿ ಎತ್ತಾರಪ್ಪ?
ನೀರು ಹರಿತೈತಲ್ಲ, ಈ ಕಡೆಯಿಂದ ಬರ್ತೈತೆ, ಆ ಕಡೆ ನೋಡಿ.
ಹ್ಮ್ ಇಲ್ಲ ಲೇ, ಕೆಳಗೆ ಜಾರಿ ಐತಲ್ಲ ಅಲ್ಲಿ ಅನ್ಸುತ್ತೆ.
ಹ್ಞೂ ಅದೇ ಕೆಳಗಿಂದ ಬರ್ತೈತೆ.
ಹ್ಮ್
ಇದ್ರೊಳಗೆ ಅಲ್ಲಿಂದ ಬಂದು ಇಲ್ಲಿಂದ ಬರುತ್ತೆ.
ಹ್ಮ್
ಇದ್ರ ಬಾಯಾಗಿಂದ ನೀರು ಬರುತ್ತೆ. ಇದೇ ನಂದಿ.
ಮಣ್ಣು ಕೈ ಮಾಡ್ತೀನಿ.
ಲೋಕಿ ಕೈ ಮುಗಿತಾನಂತೆ ನೋಡಿ. ಎಲ್ಲಿ ಮುಖ ತೋರ್ಸ, ಸೇಮ್ ರಜನಿಕಾಂತ್ ಕಾಣಿಸ್ದಂಗೆ ಕಾಣಿಸ್ತಾನ ಲೋಕಿ.
ಡಿಪ್ಲೊಮಾ ಪಾಸ್ ಮಾಡ್ತಾರೆ ಒಂದು.
ಇದು ಕೆಳಗೆ ಇಳಿತಿದ್ದೀನಿ, ಜಾರ್ತತಿ, ಹುಷಾರಾಗಿ ಬರೋದು.
ಏ ಮತ್ತೆ ನೋಡು, ಕಲ್ಲು ಕೆಳಗೆ,
ಹಾಂ,
ಕಲ್ಲಿಂದ ಕೆಳಗೆ ಬಿಟ್ಟಿದಾವ ನೋಡಿ ಇಲ್ಲೆಲ್ಲ. ಇವೆಲ್ಲ ಮೋಸ್ಟ್ಲಿ ತುಂಬಾ ಡಿಫ್ರೆಂಟ್ ಐತಪ್ಪ ಬಂಡೆ.
ಈ ಬಂಡೆ ಹೆಂಗೈತಿ ನೋಡಿ, ಹೆಂಗ್ ನಿಂತೈತಿ ಇದು.
ಅದು ಅಲ್ಲದೆ ಇಲ್ಲಿ ನೋಡಿ, ಇಲ್ಲೆಲ್ಲ ಎಲ್ಲ ನೆಂದೈತಾ, ಇನ್ನು ಪೂರ್ತಿ ನೆಂದ್ಬಿಟ್ಟು ಒಂದೊಂದೇ ಹನಿ ಕೆಳಗೆ ಉದುರ್ತೈತೆ.
ಎಷ್ಟು ಸರಿ ಕುಡಿತೀಯ ಬರಲ್ಲ, ಹೇಳಿರ್ತತೆ ನೋಡು. ಆಹಾ, ಏನ್ ತಣ್ಣಗೈತ್ ಗುರು ನೀರು,
ಇವಾಗ ಆಯ್ತು ತಡಿ ಕೆಳ. ಇವಾಗ ಕೂದಲು ನೋಡಿ ಎಲ್ಲಿ ಕೂತ್ಕೊಂತ ನೀನು.
ಭಾಳ ತಣ್ಣಗೈತ್ ನೀರು. ಬಾರ ಹೋಗೋಣ.
ಹೋಗೋಣ.
ಹ್ಮ್ ಹ್ಮ್ ಅಲ್ಲೇ ಇಳಿಯಲ್ಲ. ಗೈಸ್ ನೋಡಿದ್ರಲ್ಲ, ಹಿಮ್ಮದ್ಗಿರಿ ಫಾಲ್ಸಿಗೆ ಬಂದ್ವಿ. ಎರಡೇ ವಿಡಿಯೋ ಮಾಡಕ್ ಬಂದಿದ್ದು, jogimatti ಮತ್ತು ಹಿಮ್ಮದ್ಗಿರಿ ಫಾಲ್ಸ್ ಎರಡೂ ತೋರಿಸಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ನನ್ನ ಮಗ ಎಲ್ಲ ನೆನ್ಸಿಕೊಂಡು ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ಲು ನೆಂದೋಗಿನಿ ನೀರಾಗೆ. ಇವನಿಂದಾನೇ ಆಗಿದ್ದು, ಇವನಿಗೂ ಹಿಂಗೆ ಆಗ್ಬೇಕಿತ್ತು
ಈ ಎಕ್ಸ್ಪೀರಿಯನ್ಸ್ ಎಲ್ಲ ಆಗ್ಬೇಕು ಹುಡುಗರು. ಈಗಿನ ಕಾಲದಾಗ ಬರೇ ಪಬ್ಜಿ ಅವೆಲ್ಲ ಎಲ್ಲ, ಈ ಥರ ಎಲ್ಲ trekking ಎಲ್ಲ ಬರ್ಬೇಕು ಹೊರಗಡೆ.
ಎಕ್ಸ್ಪೀರಿಯನ್ಸ್. ಹ್ಮ್ ಅದು ಕರೆಕ್ಟೇ. ಗೈಸ್ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಒಳ್ಳೊಳ್ಳೆ ವಿಡಿಯೋಗಳು ಬರುತ್ತೆ, ವಿಡಿಯೋನ ಲೈಕ್ ಮಾಡ್ತಾ ಇರಿ. ಬನ್ನಿ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.